ಅಂತ ಹೇಳ್ಬಿಟ್ಟು ಪೋಸ್ಟರ್ಗಳು ಅಂಟಿಸಿದ್ರೆ ಅವ್ರ ಜನ್ಮದಲ್ಲಿ ಯಾರು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಕೆ ಕೂಡ ಆಗಲ್ಲ pradeepeshwar ಅವರು ಅಂತ ಹೇಳಿದ್ದಾರೆ.
ನನ್ನ ಮೋಸ್ಟ್ಲಿ ಅವ್ರು ಬಿಟ್ಟಿರೋ ಒಬ್ಬರೋ ಇಬ್ಬರೋ ಹುಡುಗರು ನನ್ನ ಜೊತೆ ಇರ್ಬೋದು, ಅವ್ರು ಸುತ್ತು ಇರೋರು ನನ್ನವರೇ. వైన్ ఏం మాట్లాడినా నాకు ఫోన్ చేసి చెప్తారు. వైన్ ఏం మాట్లాడినా ಸುತ್ತು ಇದ್ದಾರಲ್ಲ ಒಂದು ಹದಿನೈದು ಜನ, ಹದಿನೈದು ಜನನೂ ನನಗೆ ಫೋನ್ ಕಾಂಟ್ಯಾಕ್ಟಲ್ಲಿದ್ದಾರೆ ಅಲ್ವಾ? ಸಂಸದರೆ ಪ್ರೆಸ್ ಮೀಟಲ್ಲಿ ನನ್ನನ್ನು ಬೈತಾರಲ್ಲ, ಅವ್ರ ಫೈಲ್ ಕೂಡ ಕ್ಲಿಯರ್ ಮಾಡಿದ್ದೀನಿ ನಾನು. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಮಾಡ್ತೀನ ಸರ್?
ಸಂಸದರು.
ಸಂಸದರ ಫಾಲೋವರ್ಸ್ ಇದ್ದಾರಲ್ಲ, ಅವ್ರ ಪಾಪ ನನಗೆ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ತಿಟ್ಟು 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 ಅಂಟಾರನ, ಏಮ್ ಅನ್ಕೋದನ ಅಣ್ಣ, ಇಟ್ಲಿ ತಿಟ್ಟಚ್ಚೇಮನ ಅಂತ ಮೊದಲೇ ನನ್ನನ್ನು ಕೇಳ್ತಾರೆ. ತಿಟ್ಟಿಡ್ ಪಾಪ ಏಮ್ ಸೇ ಆಗೈತೆ ನನ್ನ ಇಡಿಸ್ತಾಂಡ್ಲೆದನ ಅಣ್ಣ, ತಿಟ್ಟು ತಿಟ್ಟು ಅವ್ನು ಫೋನ್ ಮಿಂದ ಫೋನು ಅನ್ನೇ ಸರಿ ತಿಟ್ಟು ಪೋನ ಅಂಥೇಳಿ ಎಲ್ರದ್ದು ಕ್ಲಿಯರ್ ಮಾಡಿದ್ದೀನಲ್ಲ.
ಹಾಗಾದ್ರೆ ಸಂಸದರ ಜೊತೆಲಿ ಇರೋರು ನಿಮ್ಮ ಮಾತನ್ನ ಕೇಳ್ಕೊಂಡು ಏನ್ ಮಾತಾಡ್ಬೇಕು ಅಂತ ನಿರ್ಧಾರ.
ಅಲ್ಲಲ್ಲ, ಅವರು ನನ್ನನ್ನು ಬೈರಿ ಅಂತ ಹೇಳ್ತಾರೆ, ಅವ್ರು ನನಗೆ ಮೊದಲೇ ಕೇಳ್ತಾರೆ, ಅಣ್ಣ ಹಿಂಗೊಂದು ಪ್ರೆಸ್ ಮೀಟ್ ಇಡೋಕೆ ಕೇಳಿದ್ದಾರೆ, ನಿನಗೆ ಬೇಜಾರಾಗಬೇಡ ಅಣ್ಣ, ಅಣ್ಣ ಹಿಂಗೆ ಅನ್ನೋಣ ಅಂತಿದ್ದೀನಿ, ನಿನ್ನ ಅಭಿಪ್ರಾಯ ಅಣ್ಣ ಅನ್ಪೋಪ ಏಮ್ ಜಾಸ್ತವ್ ಅಣ್ಣ, ನಾನು ಅಲ್ಲೇ ಇದ್ದು ನಿನಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಅಣ್ಣ, ನಾಕಿ ಅದೇ ಕಾವಲ್ಸಿನ ಎದ್ಲೆಪ್ಪ ಅಲ್ವ. ಈಗ ಒಂದು ಸಂಸದರೇ ಒಂದೇ ಒಂದು ಅನಲೈಸ್ ಮಾಡಿ, ನಿಮ್ಮ ಕಾರ್ಯಕ್ಕೆ ಅಷ್ಟು ಬೇಡ, ಇವರದೇ ನಗರಸಭೆ ಅಧ್ಯಕ್ಷಂದು ನಾಲ್ಕು ಎಕರೆ ಟೌನ್ ಪ್ಲ್ಯಾನಿಂಗಲ್ಲಿತ್ತು, ಕ್ಲಿಯರ್ ಆಗಿದೆ ಫೈಲು. ಇವ್ರ ಫ್ಯಾಮ್ಲಿ ಮೆಂಬರ್ ಇನ್ನೊಂದು ಹೇಳ, ನಾನು ಯಾರಿಗೂ ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಸಾಕ್ಷಿ ಇದೇ ಚದಲ್ಪುರ I B ಮುಂದೆ ಅಲ್ಲಿ ಜಾಗ ಇದೆಯಲ್ಲ, ಹನ್ನೊಂದು ಎಕರೆ ಹನ್ನೊಂದು ಎಕರೆ ಅಲ್ಲಿ ಕಾಲೇಜ್ ಮಾಡಬೇಕು ಅಂತಿದ್ದಾರೆ ಸಂಸದರು. ಆ ಫೈಲ್ ನನಗೆ ಬಂತು, ನಾನು ಒಂದೇ ಮಾತು ಹೇಳಿದ್ದು, ಕ್ಲಿಯರ್ ಮಾಡಿರಿ, ರಾಜಕಾರಣ ಬೇರೆ ಬಿಸ್ನೆಸ್ ಬೇರೆ, ಅವ್ರ ಹೊಟ್ಟೆ ಮೇಲೆ ನಾನು ಹೊಡಿಯಲ್ಲ ಅಂತ ಹೇಳಿ. ಸಂಸದರೇ ಹನ್ನೊಂದು ಎಕರೆ ಫೈಲು ಕ್ಲಿಯರ್ ಮಾಡಿದ್ದೀನಿ, ಸಂಸದರನ್ನ ಕೇಳಿ ಒಂದು ರೂಪಾಯಿ ಮುಟ್ಟಿದ್ದೀವೇನೋ ಅದರಲ್ಲಿ ಕೇಳಬೇಕು ಅವ್ರನ್ನ. ಸಂಸದರು ಹನ್ನೊಂದು ಎಕರೆ ಕ್ಲಿಯರ್ ಮಾಡಿದ್ದೀನಿ ಸರ್, ನಾನು ಲಾಸ್ಟ್ ಮೀಟಿಂಗಲ್ಲಿ ಸಂಸದರದ್ದು ಹನ್ನೊಂದು ಎಕರೆ ಫೈಲು ಕ್ಲಿಯರ್ ಮಾಡಿದ್ದೀನಿ, ಇದನ್ನು ಕೇಳಬೇಕು ಸರ್, ಹನ್ನೊಂದು ಎಕರೆ ಕ್ಲಿಯರ್ ಆಗಿದೆಯಾ ಇಲ್ವಾ? ಎಸ್, ನೀವು ಕ್ಲಿಯರ್ ಮಾಡಿಸ್ಕೊಳ್ಳೋಕ್ಕೆ ಶಾಸಕರಿಗೆ ದುಡ್ಡು ಕೊಟ್ರ? ಎರಡು ಪ್ರಶ್ನೆ ಕೇಳಿ ಅವ್ರು, ಈ ಪ್ರಶ್ನೆ ಕೇಳಿ ನೀವು ಅದೆಲ್ಲ ಮಾತಾಡಲ್ಲ ಅಂತಾರೆ ಅವರು.
ಸರ್, ಬಜಾರ್ ರೋಡ್ ಗಂಗಮ್ಮ ಗುಡಿ ರೋಡು ಏನು ಎಲ್ಲಿ?
ಏನಾಯ್ತು
ಸರ್, ಅದು ಎಸ್ಟಿಮೇಟ್ ಮಾಡಿಸಿದ್ದೀನಿ, ಹತ್ತು ಕೋಟಿ ರೂಪಾಯಿ ಆಗ್ತಾಯಿದೆ. ಇನ್ನೊಂದು ನಾಲ್ಕೈದು ತಿಂಗಳು ಟೆಂಡರ್ ಎಲ್ಲ ಬಂದಮೇಲೆ ಹೊಡಿತೀನಿ ಸರ್. ರೋಡ್ ಹೊಡಿಯೋಕ್ಕೆ ಪ್ರಾಬ್ಲಮ್ ಇಲ್ಲ ಸರ್. ಈಗ ಹೊಡೆದ್ರೆ ಅದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಲೇಟ್ ಆಗುತ್ತಲ್ಲ, ಅದಕ್ಕೆ ಆ ಟೆಕ್ನಿಕಲ್ ಪ್ರೋಸೆಸ್ ಮುಗಿದ್ಮೇಲೆ ಒಂದೇ ದಿನಕ್ಕೆ ಕಾಂಟ್ರಾಕ್ಟರ್ ಕೆಲಸ ಮಾಡೋಕ್ಕೆ ರೆಡಿ ಇದ್ದರೆ ಒಂದೇ ದಿನಕ್ಕೆ ಹೊಡಿತೀವಿ. ಎಲ್ಲ ವರ್ತಕರದ್ದು ಸಹಮತ ಇದೆ.
ಯಾಕೆಂದರೆ ಮಾರ್ಕ್ ಮಾಡಿದ್ರು ಸುಮ್ಮನೆ ಆಗ್ಬಿಟ್ಟು ಅಂತ ಸಾರ್ವಜನಿಕರು.
ಇಲ್ಲ ಸರ್, ಅಂದರೆ ಈಗ ಹೊಡಿತೀನಿ ಅಂದ್ಕೊಳ್ಳಿ ಸರ್, ಈಗ ಹತ್ತು ಕೋಟಿ ಬೇಕಾ ರೋಡ್ಗೆ? ಹತ್ತು ಕೋಟಿ ಇದೆ, ಬಟ್ ಅದು ಟೆಂಡರು ಅಪ್ರೂವಲ್ಗೆಲ್ಲ ಮೂರ್ನಾಲ್ಕು ತಿಂಗಳು ಬೇಕು ಸರ್, ಅದಕ್ಕೆ ಲೇಟ್ ಆಗುತ್ತೆ ಅಂತ ಅಣ್ಣ.
Okay sir, thank you.
Thank you.